ಕಾರಣ ಸಿದ್ದರಾಮಯ್ಯ ಅವರು ನೂರ ಮೂವತ್ತೈದು ನೂರ ಮೂವತ್ತಾರು ಹೇಳಬೇಕು. ಸಿದ್ದರಾಮಯ್ಯ ಕಾರಣ ಯಾರೋ ಎದುರಿಸ್ಕೊಂಡು ಸಿ ಡಿ ಶಿವ ನಂತರ ಮಾತಾಡ್ರೆ ಅಲ್ಲ, ಈ ಮಹಾನಾಯಕನ ಮಾ ನಾಮಕರಣ ಬದಲಾಗಿದೆ. ಸಿ ಡಿ ಶಿವ ಅವನ ಹೆಸರು ಮಹಾನಾಯಕ. ಸಿ ಡಿ ಶಿವ ನಂತರ ಮಾತಾಡ್ರೆ ಅಲ್ಲ, ಈ ಮಹಾನಾಯಕನ ಮಾ ನಾಮಕರಣ ಬದಲಾಗಿದೆ. ಸಿ ಡಿ ಶಿವ ಅವನ ಹೆಸರು ಮಹಾನಾಯಕ. ಸಿ ಡಿ ಶಿವ ನಂತರ ಮಾತಾಡ್ರೆ ಅಲ್ಲ, ಈ ಮಹಾನಾಯಕನ ಮಾ ನಾಮಕರಣ ಬದಲಾಗಿದೆ. ಸಿ ಡಿ ಶಿವ ಅವನ ಹೆಸರು ಮಹಾನಾಯಕ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಸಹ್ಯ ಆಕೈತೆ ಅದು. ಮಹಾನಾಯಕ ಅಂದ್ರೆ ಅಂಬೇಡ್ಕರ್ ಹೆಸರು ಅದು. ಸಿ ಡಿ ಶಿವ ಅದು ನಾಮ ಮರು ನಾಮಕರಣ ಮಾಡಿದ್ದು ನಾನು ಕುಮಾರಸ್ವಾಮಿ ಕೂಡಿ ಮೊನ್ನೆ ಡೆಲ್ಲಿಯಲ್ಲಿ. ಸಿ ಡಿ ಶಿವ ಅಂತಾರೆ ಎದುರಿಸ್ಕೊಂಡು ನಾನೇ ತಂದೆ ಸರ್ಕಾರ ಅನ್ನುವಂಥಕ್ಕಿಂತ ಸಿದ್ದರಾಮಯ್ಯವರ ಬಹುಮುಖ್ಯ ಪಾತ್ರ ಕಾಂಗ್ರೆಸ್ ಪಕ್ಷ ಇರ್ಬೋದು, ಅದು ಬಹುಮುಖ್ಯ ಪಾತ್ರ ಸಿದ್ದರಾಮಯ್ಯವರು ಪ ಇದು ಒಂದು ಮೂವತ್ತು ಕಾರಣ ಅವ್ರಿಗೆ ಏನಾರ ಆ ಪಕ್ಷದಲ್ಲಿ ಆಂತರಿಕ್ಷದಿಂದ ತೆಗೆದ್ರೆ ನನ್ನ ಮಟ್ಟಿಗೆ ಅವರ ಅಧೋಗತಿ ಕಾಂಗ್ರೆಸ್ ಪಕ್ಷ ಸ್ಟಾರ್ಟ್ ಅನ್ನೋದೊಂದು ಈ ಸಂದರ್ಭ ಹೆಚ್ಚಾಗಿ.
ಸರ್, ಈಗ ತಾವು ಒಂದು ಮಾತು ಹೇಳಿದ್ರಿ ಸರ್.
ಹ್ಞೂ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.